Hello, welcome to my mini blog. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆಲ್ಲ fried chicken salad ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, 650 ಗ್ರಾಮ್ ಚಿಕನ್ ತೊಗೊಂಡಿದ್ದೀನಿ. ಜೊತೆಗೆ ನೀವು ಈ ಪ್ಲೇಟಲ್ಲಿ ನೋಡ್ತಾ ಇರುವಂತಹ ಫುಲ್ ಎಲ್ಲ ಥರ ಸ್ಪೈಸಸ್ನ ತೊಗೊಂಡಿದ್ದೀನಿ. ಈ ಒಂದು ಸ್ಪೈಸಸ್ ಅಥವಾ ಈ ಒಂದು ಇಂಗ್ರೀಡಿಯೆಂಟ್ಸ್ ಏನಿದೆ ಅದರ ಮೆಷರ್ಮೆಂಟ್ನ ನನ್ನ ವಿಡಿಯೋ ಕೊನೆಯಲ್ಲಿ ಮೆನ್ಷನ್ ಮಾಡಿದ್ದೀನಿ, ಅದನ್ನು ನೀವು ಫಾಲೋ ಮಾಡ್ಬೋದು. ಈಗ ಈ ಎಲ್ಲ ಸ್ಪೈಸಸ್ ಜೊತೆಗೆ ಸ್ವಲ್ಪ ಲೆಮನ್ ಮತ್ತೆ ಕರ್ಡ್ ಹಾಕೊಂಡು ಸ್ವಲ್ಪ ಸಾಲ್ಟ್ ಕೂಡ ಹಾಕಿ ಈ ರೀತಿ ಪೇಸ್ಟ್ ರೆಡಿ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಈಗಾಗಲೇ ವಾಶ್ ಮಾಡಿಟ್ಕೊಂಡಿರುವಂತಹ ಚಿಕನ್ಗೆ ಈ ರೀತಿ ಅಪ್ಲೈ ಮಾಡೋ ಮುಖಾಂತರ ಚೆನ್ನಾಗಿ ಮ್ಯಾರಿನೇಟ್ ಮಾಡಬೇಕು. ಬಿಫೋರ್ ಫ್ರೈ 1 ಅವರ್ ಫ್ರಿಡ್ಜ್ನಲ್ಲಿ ಇಡಬೇಕಾಗತ್ತೆ. ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಚಿಕನ್ ತುಂಬಾನೇ ಜ್ಯೂಸಿ ಆಗಿರುತ್ತೆ. ನೆಕ್ಸ್ಟ್ ಈಗ ಸಲಾಡ್ಗೆ ರೆಡಿ ಮಾಡ್ಕೋಬೇಕಾಗತ್ತೆ. ಸಲಾಡ್ಗೆ ನಾನಿಲ್ಲಿ ಒಂದಷ್ಟು ವೆಜಿಟೇಬಲ್ಸ್ನ ತೆಗೆದಿಟ್ಕೊಂಡಿದ್ದೀನಿ. ಏನೆಲ್ಲ ತಗೊಂಡಿದ್ದೀನಿ ನೋಡೋಣ ಬನ್ನಿ. Sweet corn, cabbage, cucumber, avocado, ಹಾಗೆ tomato, pineapple, onion, carrot, broccoli, ಇಷ್ಟು ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ನ ನಾನು ತಗೊಂಡಿದ್ದೀನಿ. ನೀವು ಬೇಕಾದರೆ ಮತ್ತಷ್ಟು ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರದ ಒಂದು ಫ್ರೂಟ್ಸ್ ಅಥವಾ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಒಂದು ಎಂಪ್ಟಿ ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಬೆಣ್ಣೆ ಹಾಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಬ್ರೋಕ್ಲಿ ಹಾಗೆ ಸ್ವೀಟ್ ಕಾರ್ನ್ ಹಾಕೊಂಡು ಸ್ವಲ್ಪ ಲೈಟಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಹಾಫ್ ಸ್ಪೂನ್ ಪೆಪ್ಪರ್ ಮತ್ತೆ ಸಾಲ್ಟ್ ಎರಡೂ ಹಾಕೊಳ್ತಾ ಇದ್ದೀನಿ. ಆಹಾ, ಬೆಣ್ಣೆ ಪರಿಮಳ ಈಗಾಗಲೇ ನನ್ನ ಮೂಗತ್ರ ಬರ್ತಾ ಇದೆ, ತುಂಬಾನೇ ರುಚಿಯಾಗಿರುತ್ತೆ ಗೊತ್ತಾ. ನೆಕ್ಸ್ಟ್ ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಈಗಾಗಲೇ ಮ್ಯಾರಿನೇಟ್ ಮಾಡಿಟ್ಕೊಂಡಿರುವಂತಹ ಚಿಕನ್ ಬ್ರೆಸ್ಟ್ನ ಕ್ಲೀನ್ ಆಗಿ ಫ್ರೈ ಮಾಡ್ಕೋಬೇಕು. 10 to 15 minutes ಅಲ್ಲಿ ಚಿಕನ್ ಸಖತ್ತಾಗಿ ಬೆಂದೋಗ್ಬಿಡುತ್ತೆ ಗೊತ್ತಾ. ಬೈ the way, ಈಗಾಗಲೇ ನಾನು ತೆಗೆದಿಟ್ಕೊಂಡಿರುವಂತಹ ವೆಜ್ಜೀಸ್ ಮತ್ತೆ ಫ್ರೂಟ್ಸ್ನ ನೀವೆಲ್ಲ ನೋಡಿದ್ರಿ. ಅದನ್ನ ನನ್ಗಿಷ್ಟ ಆಗುವಂತಹ ಶೇಪ್ನಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೇನಾದ್ರೂ ಡಿಫ್ರೆಂಟ್ ಆಗಿ ಶೇಪ್ ಟ್ರೈ ಮಾಡಬೇಕು ಅಂತ ಅನಿಸ್ತಿದ್ಯಾ? ಡೆಫಿನೆಟ್ಲಿ ನೀವು ಕೂಡ ನಿಮ್ಗೆ ಇಷ್ಟ ಆಗುವಂತಹ ಶೇಪ್ನಲ್ಲಿ ವೆಜ್ಜಸ್ನ ಕಟ್ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಅಂತೂ ಇಂತೂ ಚಿಕನ್ ಫ್ರೈ ರೆಡಿ ಹಾಗೆ ಹೋಯ್ತು. ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ ಆಗಿ ಫ್ರೈ ಆಗಿದೆ ಅಲ್ವಾ. ಡೆಫಿನೆಟ್ಲಿ ಟೇಸ್ಟ್ ಕೂಡ ಅಷ್ಟೇ ಅಲ್ಟಿಮೇಟ್ ಆಗಿರುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಇಲ್ಲಿ ಒಂದು ಪ್ಲೇಟ್ ನಲ್ಲಿ ಸ್ವಲ್ಪ ವೆಜಿಟೇಬಲ್ಸ್ ಮತ್ತೆ ಫ್ರೂಟ್ಸ್ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಹಾಫ್ ಸ್ಪೂನ್ ಅಷ್ಟು ಚಿಲ್ಲಿ ಫ್ಲೇಕ್ಸ್ ಮತ್ತೆ ಹ್ಯಾರಿಗ್ಯಾನೋ ಹಾಗೆ ಡ್ರೆಸ್ಸಿಂಗ್ ಸಲಾಡ್ ಸಾಸ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಬೆಣ್ಣೆನಲ್ಲಿ ಈಗಾಗಲೇ ನಾನು ಫ್ರೈ ಮಾಡಿಟ್ಕೊಂಡಿರುವಂತಹ ಬ್ರೋಕ್ಲಿ ಮತ್ತೆ ಸ್ವೀಟ್ ಕಾರ್ನ್ನ ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಕೊನೆಯಲ್ಲಿ ಅವಕಾಡೋ ಹಾಕಿ ಒಂದು ಮಿಕ್ಸ್ ಕೊಟ್ರೆ ಸಲಾಡ್ ತಿನ್ನೋಕೆ ರೆಡಿ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಸರ್ವಿಂಗ್ ಬೌಲ್ ತಗೊಂಡಿದ್ದೀನಿ. ಇದಕ್ಕೆ ನಾನು ರೆಡಿ ಮಾಡಿಟ್ಕೊಂಡಿರುವಂತಹ ವೆಜ್ಜೀಸ್ ಏನಿದೆ ಈ ಒಂದು ಸಲಾಡ್ನ ಸರ್ವಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಜೊತೆಗೆ ನಾನು ಈಗಾಗಲೇ ಮಾಡಿಟ್ಕೊಂಡಿರುವಂತಹ ಫ್ರೈಡ್ ಚಿಕನ್ನ ಕೂಡ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದನ್ನ ಮತ್ತಷ್ಟು ಬ್ಯೂಟಿಫುಲ್ ಆಗಿ ಕಾಣೋ ತರ ಮಾಡೋದಕ್ಕೋಸ್ಕರ ವೈಟ್ ಸೆಸ್ಮಿ ಸೀಡ್ಸ್ ಅಂದ್ರೆ ಬಿಳಿ ಎಳ್ಳಿಂದ ಅದನ್ನ ಗಾರ್ನಿಶಿಂಗ್ ಮಾಡ್ತಾ ಇದ್ದೀನಿ. ಫೈನಲಿ ನಾನ್ ಮಾಡಿರುವಂತಹ fried chicken salad ರೆಡಿ ಆಗಿದೆ. ನೋಡೋದಕ್ಕಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ತಿನ್ನೋದಕ್ಕೂ ಅಷ್ಟೇ ಟೇಸ್ಟ್ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ, thank you so much for watching my video. Bye bye.